ಇಡೀ ದೇಶಕ್ಕೆ ಗುಜರಾತ್ ಮಾದರಿ ಅಂತ ಅವತ್ತು ಕರಿತಾ ಇದ್ರು. ಅವರು ಮಾಡಿದಂತ ಒಳ್ಳೆ ಕೆಲಸ ಇವತ್ತು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ವಿಶ್ವ ಮೆಚ್ಚಿದೆ, ವಿಶ್ವ ಮೆಚ್ಚಿದ ನಾಯಕ, ಒಬ್ಬ ಹಿಂದೂ ವರ್ಗದ ನಾಯಕ ನರೇಂದ್ರ ಮೋದಿಯವರನ್ನ ಏಕವಚನದಲ್ಲಿ ಸಿದ್ದರಾಮಯ್ಯ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾನು ಸಿದ್ದರಾಮಯ್ಯನವರಿಗೆ ಒತ್ತಾಯ ಮಾಡ್ತೀನಿ, ಸಿದ್ದರಾಮಯ್ಯನವರೇ, ನರೇಂದ್ರ ಮೋದಿಜಿಯವರು ಒಬ್ಬ ಹಿಂದುಳಿದ ವರ್ಗದ ನಾಯಕ, ವಿಶ್ವ ಮೆಚ್ಚಿದ ನಾಯಕ, ಜಾಗತಿಕ ಮಟ್ಟದಲ್ಲಿ ಅವ್ರದೇ ಆದ ಒಂದು ಹೆಸರಿದೆ. ನೀವು ಹಿಂದುಳಿದ ವರ್ಗದ ನಾಯಕರ ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇತ್ತು. ನರೇಂದ್ರ ಮೋದಿಜಿಯವರಿಗೆ ಏಡಿತನ ಅಂತ ಹೇಳ್ತಿಲ್ಲ, ಇದು ನಿಮಗೆ ಶೋಭೆ ತರುತ್ತಾ? ನಾವು ಈ ಒತ್ತಾಯ ಮಾಡ್ತೀವಿ ಸಿದ್ದರಾಮಯ್ಯನವರೇ, ಇದು ನರೇಂದ್ರ ಮೋದಿಜಿಯವರಿಗೆ ಅಪಮಾನ ಅಲ್ಲ, ನರೇಂದ್ರ ಮೋದಿಜಿಯವರು ಮಾಡಿದ ಅಪಮಾನ ಅಲ್ಲ, ಭಾರತೀಯರಿಗೆ ಮಾಡಿದಂತ ಅಪಮಾನ, ಭಾರತೀಯರಿಗೆ ಮಾಡಿದಂತ ಅಪಮಾನ. ಸಿದ್ದರಾಮಯ್ಯನವರೇ, ನೀವು ದೇಶದ ಕ್ಷಮೆ ಕೇಳಬೇಕು, ನೂರ ನಲವತ್ತಾರು ಕೋಟಿ ಜನರಿಗೆ ಕ್ಷಮೆ ಕೇಳಬೇಕಂತೇಳಿ ನಾನು ಒತ್ತಾಯ ಮಾಡ್ತಿದ್ದೀನಿ. ಸಿದ್ದರಾಮಯ್ಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ನರಹಂತಕ ಅಂತ ಹೇಳಿದ್ರಿ ನೀವು ನರೇಂದ್ರ ಮೋದಿಜಿಯವರ ಗೋಧ್ರಾ ಘಟನೆ ಬಗ್ಗೆ. ನಿಮಗೆ ಚುನಾವಣೆ ಆಯೋಗ ಚೀಮಾರಿ ಆಗ್ತು. ನೀವು ಇದೇ ತರ ನಿಮ್ಮ ಹೇಳಿಕೆಗಳಿಂದ ವಾಪಸ್ ಪಡೆದ್ರೆ ನಿಮ್ಮ ಚುನಾವಣೆ ಏನು ಪ್ರಚಾರಗಳಿಗೆ ಬಹಿಷ್ಕಾರ, ನಿಮ್ಮನ್ನು ನಿರ್ಬಂಧಿಸಬೇಕಾಗುತ್ತೆ ಅಂತ ಹೇಳಿದ್ರು. ಚುನಾವಣೆ ಆಯೋಗ ಮರ್ತ್ಬಿಡಿದ್ರೆ ಸಿದ್ದರಾಮಯ್ಯನವರೇ. ಕೇವಲ ಕುರ್ಚಿಗೋಸ್ಕರ ಕುರ್ಚಿಗೋಸ್ಕರ ಸೋನಿಯಾ ಗಾಂಧಿ, ಪೆದ್ದ ಪೆದ್ದಂಗೆ ಒತ್ತತಕ್ಕಂಥ ರಾಹುಲ್ ಗಾಂಧಿ, ಅಪ್ರಬುದ್ಧ ರಾಜಕಾರಣಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ನಿಮ್ಮ ಅನುಭವ ಏನು, ನಿಮ್ಮ ವಯಸ್ಸೇನು? ನೀವು ಅವ್ರ ಮುಂದೆ ಕುರ್ಚಿ ಉಳಿಸೋದಕ್ಕೋಸ್ಕರ ಅವರಿಗೆ ಶಿರಬಾಗಿ ನಮಸ್ಕಾರ ಮಾಡ್ತಿಲ್ಲ, ನಿಮಗೆ ಶೋಭೆ ತರುತ್ತ ಸಿದ್ದರಾಮಯ್ಯನವರ? ಯಾವ ಲೋಕಸಭೆಯ ಸ್ಪೀಕರ್ ಅವರು ಲೋಕಸಭೆ ಕಲಾಪಗಳು ನಡೆಸೋದು ಅವ್ರಿಗೆ ಜವಾಬ್ದಾರಿ ಇರುತ್ತೆ. ಅವ್ರಿಗೆ ಮಾಹಿತಿ ಆಧಾರದ ಮೇಲೆ ರಾಷ್ಟ್ರಪತಿಗಳ ವಂದನಾ ನಿರ್ಣಯ ಮೇಲೆ ನರೇಂದ್ರ ಮೋದಿ ಮೋದಿಜಿ ನಿಮಗೆ ಎದುರು ಓಡೋಗಿಲ್ಲ. ಸ್ಪೀಕರ್ ಅವರು ಸಲಹೆ ಕೊಟ್ಟರು, ಏನ್ ನರೇಂದ್ರ ನರೇಂದ್ರ ಮೋದಿಜಿ ಲೋಕಸಭೆ ಅಧಿವೇಶನ ಪಾಲ್ಗೊಳ್ಳಲ್ಲ ಅಂತ ಹೇಳಿದಿರಾ? ಲೋಕಸಭೆ ಅಧಿವೇಶನದಲ್ಲಿ ಮಹಿಳಾ ಸದಸ್ಯರು ಮುಂದಿಟ್ಕೊಂಡು ಪ್ರತಿಭಟನೆ ಮಾಡಿಸಕ್ ಹೊರಟ್ರಿ. ಹಾಗಾಗಿ ಲೋಕಸಭೆ ಸ್ಪೀಕರ್ ಅವರಿಗೆ ಸಲಹೆಯನ್ನು ಕೊಟ್ಟಿದ್ರು. ಅದಕ್ಕೋಸ್ಕರ ಅಲ್ಲಿ ಆ ಸಂದರ್ಭದಲ್ಲಿ ಪಾಲ್ಗೊಳ್ಳಿಲ್ಲ. ಏನು ಬಾಯಿ ಇದೆ ಅಂತ ಎಲುಬಿಲ್ಲದ ನಾಲಿಗೆ ಅಂತ ಹೇಳಿ ಸಿದ್ದರಾಮಯ್ಯನವರೇ ಯಾರು ಹೇಳಿದ್ದಾನೆ ಕುರ್ಚಿ ಉಳಿಸೋದಕ್ಕೋಸ್ಕರ ವಿವಾದಗಳು ಬಂದಾಗ, ಕುರ್ಚಿಯ ವಿಷಯ ಬಂದಾಗ ನೀವು ಈ ರೀತಿ ಸಿದ್ದರಾಮಯ್ಯನವರ ಮಾತಾಡ್ತೀರಿ. ಸಿದ್ದರಾಮಯ್ಯನವರ ಈ ಮೂರು ವರ್ಷದ ಅಧಿಕಾರಕ್ಕೆ ಬಂದು ನಿಮ್ ಸಾಧ್ಯ ಏನು? ಈ ದೇಶದಲ್ಲಿ ಇದೇ ತರ ಮಾತಾಡಿ ಮಾತಾಡಿ ಕಾಂಗ್ರೆಸ್ನವರು ಅಡ್ರೆಸ್ ಇಲ್ಲ, ಚಾವಲ್ ಅಂತ ಕರೆದಿದ್ರು ಕೇಂದ್ರದ ಮಾಜಿ ಸಚಿವರು. ಇಡೀ ದೇಶದ ಉದ್ದಗಲಕ್ಕೆ ಅದು ದೊಡ್ಡ ಚರ್ಚೆ ಆಯಿತು. ಚಾವಲ್ ಇವತ್ತು ದೇಶದ ಪ್ರಧಾನಮಂತ್ರಿ ಆಗ್ಲಿಲ್ವಾ? ನಾವು ಕೇಳ್ತೀವಿ ಸಿದ್ದರಾಮಯ್ಯನವರಿಗೆ, ಈ ದೇಶದಲ್ಲಿ ಒಂದು ಕಾಲದಲ್ಲಿ ಇಂಡಿಯಾ, ಇಂದಿರಾ ಗಾಂಧಿ ಅಂದ್ರೆ ಇಂಡಿಯಾ ಅಂತ ಇತ್ತು, ಅಡ್ರೆಸ್ ಐತೆ ನಿಮಗೆ ಸಿದ್ದರಾಮಯ್ಯನವರ? ಕಾಂಗ್ರೆಸ್ಗೆ ಕಾಂಗ್ರೆಸ್ಗೆ ಭವಿಷ್ಯನೇ ಇಲ್ಲ. ನಿಮ್ಮ ಹಿರಿಯ ನಾಯಕರು ನಿಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ. ಸಿದ್ದರಾಮಯ್ಯನವರೇ, ಇದೇ ರೀತಿ ನಿಮ್ಮ ನಡವಳಿಕೆಗಳು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರಿಗೆ ನೀವೇನೇ ಬೈದ್ರು, ನೀವೇನೇ ಏಕವಚನದಲ್ಲಿ ಹೇಳಿದ್ರು, ಈ ದೇಶದ ಜನ ಪ್ರಜ್ಞಾವಂತ ಮತದಾರರು. ನಿಮ್ಮನ್ನ ಲೋಕಸಭೆ ವಿರೋಧ ಪಕ್ಷ ನಾಯಕರ ಅವಕಾಶ ಕೊಡಲಿಲ್ಲ ಕಾಂಗ್ರೆಸ್ಗೆ. ನರೇಂದ್ರ ಮೋದಿಜಿಯವರ ತಾಕತ್ ಬಗ್ಗೆ ಮಾತಾಡ್ತೀರಾ? ಯಾವ ಐರೋಪ್ಯ ರಾಷ್ಟ್ರಗಳ ಜೊತೆಗೆ ವ್ಯಾಪಾರ ಒಪ್ಪಂದ ಮಾಡಿಕೊಂಡ ಮೇಲೆ ಏನು ಅಮೆರಿಕ ದೊಡ್ಡಣ್ಣ ಅಂತ ಕರೀತಿದ್ದ ಟ್ರಂಪ್, ಅದೇ ಅಮೆರಿಕದ ಅಧ್ಯಕ್ಷ ಟ್ರಂಪ್ ನರೇಂದ್ರ ಮೋದಿಜಿ ಕರೆ ಮಾಡಿ ಶೇಕಡ ಐವತ್ತು ಪರ್ಸೆಂಟ್ ಇದ್ದದನ್ನು ಹದಿನೆಂಟು ಗಳಿಸಲಿಲ್ವಾ? ಇದು ನರೇಂದ್ರ ಮೋದಿಜಿಯವರ ತಾಕತ್ತು. ಪೇಲ್ಗಮ್ ದಾಳಿ ಆದಾಗ ಪೇಲ್ಗಮ್ನಲ್ಲಿ ನೀನು ಹಿಂದೂ ನೀನು ಮುಸ್ಲಿಂ ಅಂತ ಕೇಳ್ಬಾರ್ದಲ್ಲ, ಅದಕ್ಕೆ ಪ್ರತಿಕಾರವಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಅಮೆರಿಕದ ಉಗ್ರ ಅಡಗುದಾಣಗಳನ್ನ ನಾಶ ಮಾಡಿಸ್ಲಿಲ್ವಾ? ಇದು ನರೇಂದ್ರ ಮೋದಿಜಿಯವರ ತಾಕತ್ತು. ನಾವು ಹೇಳ್ತಾ ಇದೀವಿ ಸಿದ್ದರಾಮಯ್ಯನವರೇ, ನೀವೊಬ್ಬ ಹಿರಿಯ ರಾಜಕಾರಣಿ, ನಿಮ್ಮ ಬಗ್ಗೆ ಗೌರವ ಇದೆ. ಆದ್ರೆ ನರೇಂದ್ರ ಮೋದಿಜಿಯವರಿಗೆ ಮಾಡಿದ ಅಪಮಾನ ಅಲ್ಲ, ಭಾರತೀಯರಿಗೆ ಮಾಡಿದ ಅಪಮಾನ. ನೀವು ದೇಶದ ಕ್ಷಮೆ ಕೇಳಬೇಕು, ಒತ್ತಾಯ ಮಾಡ್ತೀವಿ ಸಿದ್ದರಾಮಯ್ಯನವರೇ. ಯಾವ ವಿಬಿಜಿ ರಾಮ್ಜಿ ಯೋಜನೆ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದೀರಿ?
ಲೋಕಸಭೆ, ರಾಜ್ಯಸಭೆಯಲ್ಲಿ ಅನುಮೋದನೆಯಾಗಿ ರಾಷ್ಟ್ರಪತಿಗಳು ಅಂಕಿತ ಹಾಕಿದ್ದಾರೆ. ರಾಜ್ಯಪಾಲರ ಬಾಯಿಯಿಂದ ಸುಳ್ಳು ಹೇಳ್ಸಕ್ಕಂಥ ಪ್ರಯತ್ನ ಮಾಡಿದ್ರಿ. ರಾಜ್ಯಪಾಲರು ಅವರು ಸಾಂವಿಧಾನಿಕ ಹುದ್ದೆ, ಅವ್ರಿಗೆ ಇವತ್ತು ಏನ್ ಮಾತಾಡೋಕೆ ಏನ್ ಬಿಡ್ಬೇಕಂತ ಹೇಳಿ. ಆದ್ರೆ ರಾಜ್ಯಪಾಲರಿಗೆ ಅಪಮಾನ ಮಾಡಿರಲ್ಲ. ಈ ರಾಜ್ಯದ ಜನ ನಿಮ್ಮನ್ನ ಯಾವ ರೀತಿ ನೋಡಿ, ಮೂರೇ ರಾಜ್ಯದಲ್ಲಿ ಅಧಿಕಾರದಲ್ಲಿ ನೀವು, ತೆಲಂಗಾಣ, ಹಿಮಾಚಲ ಪ್ರದೇಶ್, ಕರ್ನಾಟಕದಲ್ಲಿ ಮೂರೇ. ಹಿಮಾಚಲ ಪ್ರದೇಶದಲ್ಲಿ ಸಣ್ಣ ರಾಜ್ಯ, ಯಾವ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರ ಹೇಳಕ್ಕಲ್ಲ. ತೆಲಂಗಾಣದಲ್ಲಿ ನಮ್ಮ ಸರ್ಕಾರ ಪಾಪರಾಗಿದೆ ಅಂತ, ಅವ್ರು ದಿವಾಳಿ ಇದೆ ಅಂತ ಹೇಳ್ತಾರೆ ರೇವಂತ್ ರೆಡ್ಡಿ ಅವರು. ಕರ್ನಾಟಕದಲ್ಲಿ ಕೊಟ್ಟ ಭರವಸೆಗಳು ಈಡೇರಿಸಕ್ಕಾಗಿಲ್ಲ. ನೀವು ನಿಮ್ಮ ಕುರ್ಚಿ ಉಳಿಸೋದಕ್ಕೋಸ್ಕರ ನರೇಂದ್ರ ಮೋದಿಜಿಯವರ ಬಗ್ಗೆ ಒಂದ್ ಬಾರಿ ನರಾಂತಕ ಅಂತ ಹೇಳಿದ್ರಿ, ಚುನಾವಣೆಯಾಗ ಚೀಮಾರಿ ಆಗ್ತು, ಈಗ ಹೇಳಿದ್ದಾನೆ ಅಂತ ಹೇಳಿದ್ರಿ. ನಿಮ್ಮ ಕುರ್ಚಿಗಳನ್ನ ಉಳಿಸೋದಕ್ಕೋಸ್ಕರ ಈ ರೀತಿ ಪದ ಬಳಕೆಯಿಂದ ನಿಮಗೆ ಶೋಭೆ ತರಲ್ಲ. ನಾನು ಒತ್ತಾಯ ಮಾಡ್ತೀನಿ, ಬೇಷ ಕ್ಷಮೆ ಕೇಳ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ.
ಸರ್, ಇದ್ರ ಜೊತೆಗೆ ಆ, ಕೇಂದ್ರ ಗೃಹ ಇಲಾಖೆ ಆ, ವಂದೇ ಮಾತರಂ ಗೀತೆಯನ್ನ ಕಡ್ಡಾಯವಾಗಿ ಹಾಡಬೇಕು, ರಾಷ್ಟ್ರಗೀತೆ ಯಾವ ರೀತಿ ಎದ್ದು ನಿಂತು ಗೌರವ ಕೊಡಬೇಕು ಅದೇ ರೀತಿಯಲ್ಲಿ ಗೌರವವನ್ನು ಕೊಡಬೇಕು ಅನ್ನೋದನ್ನ ಆದೇಶ ಮಾಡಿದೆ. ಇಡೀ ದೇಶದಲ್ಲಿ ಯಾವ ಸರ್ಕಾರಿ ಕಾರ್ಯಕ್ರಮ, ಶಾಲಾ ಕಾರ್ಯಕ್ರಮಗಳು ಅಲ್ಲೆಲ್ಲವೂ ಕೂಡ ಪಾಲಿಸಬೇಕು ಅನ್ನೋದು.
ನೋಡಿ, ರಾಷ್ಟ್ರಗೀತೆ ಬಗ್ಗೆ ನಮ್ಮೆಲ್ಲರಿಗೂ ಗೌರವ ಇದೆ. ರಾಷ್ಟ್ರಗೀತೆಯ ಪರ್ಯಾಯವಾಗಿ ಅಂತ ಹೇಳಿಲ್ಲ. ಇವತ್ತು ವಂದೇ ಮಾತರಂ ಸುಮಾರು ನೂರ ಇಪ್ಪತ್ತೈದು ವರ್ಷ, ನೂರ ಐವತ್ತು ವರ್ಷ ಇತಿಹಾಸ ಇದೆ. ಹಾಗಾಗಿ ರಾಷ್ಟ್ರಗೀತೆಗೆ ಯಾವ ರೀತಿ ನಾವು ಗೌರವವನ್ನು ಸಮರ್ಪಣೆ ಮಾಡ್ತೀವಿ, ವಂದೇ ಮಾತರಂ ನೂರ ಐವತ್ತು ವರ್ಷ ಇತಿಹಾಸ ಇದೆ, ಅದಕ್ಕೂ ಗೌರವ ಕೊಡ್ಬೇಕಂತೇಳಿ ನಮ್ಮ ಕೇಂದ್ರ ಸರ್ಕಾರ ಇವತ್ತೇನಾದ್ರನ್ನ ಆದೇಶ ಮಾಡ್ತೀವಿ. ಇದನ್ನ ಬೇರೆ ರೀತಿಯಲ್ಲಿ ನೋಡಬಾರ್ದು. ನಾವ್ ಹೇಳ್ತಾ ಇದೀವಿ, ನಮಗೆ ರಾಷ್ಟ್ರಗೀತೆ ಬಗ್ಗೆ ಎಷ್ಟು ಗೌರವ ಇದೆ, ವಂದೇ ಮಾತರಂ ಬಗ್ಗೆನೂ ಅಷ್ಟೇ ಗೀತೆ ಗೌರವ ಇದೆ. ಇದನ್ನ ಪ್ರತಿಯೊಬ್ಬರು ಭಾರತೀಯರಾದ್ರೂ ಗೌರವವನ್ನು ಕೊಡಬೇಕು, ಇದು ನಮ್ಮ ಕರ್ತವ್ಯ ಅಂತ ನಾನು ಹೇಳ್ತೀನಿ.
ಸರ್, ಈಗ ಕಾಂಗ್ರೆಸ್ನಲ್ಲಿ ಒಂದು ಕುರ್ಚಿ ಜಗ್ಗಾಟ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ, ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರ ನಡುವೆ.
ಈಗ ನೋಡೋಣ, ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ನಾವು ಅಂದಿನ ಮುಖ್ಯ ಸಿದ್ದರಾಮಯ್ಯರು ನೋಡಿದ್ವಿ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವುದೇ ಕಾರಣಕ್ಕೆ ನಮಗೆ ಸೋಲಾಯಿತು, ಜನಾದೇಶ ನಾವು ಒಪ್ಕೊಂಡಿದ್ವಿ. ಆದರೆ ಸಿದ್ದರಾಮಯ್ಯನವರು ಅಂದಿನ ಗಟ್ಟಿತನ ಇಲ್ಲ. ಕುರ್ಚಿಗೋಸ್ಕರ ನಾನು ಕೇಳ್ತೀನಿ, ಸಿದ್ದರಾಮಯ್ಯನವರೇ, ಮೋದಿಜಿಯ ಬಗ್ಗೆ ಮಾತಾಡ್ತಿಲ್ಲ, ಯಾವ ರಾಹುಲ್ ಗಾಂಧಿ ನಿಮ್ಮ ಬಲಗೈ ಬಂಟ ರಾಜಣ್ಣ ಕಿತ್ತೆಸಿರಿ ಅಂತ ಹೇಳಿದ್ರು, ಕುರ್ಚಿಗೋಸ್ಕರ ಉಳಿಸೋಕ್ಕೋಸ್ಕರ ರಾಜಣ್ಣ ಕಿತ್ತೆಸಿರಿ, ಎಲ್ಲಿದೆ ನಿಮ್ಮಲ್ಲಿ ತಾಕತ್ತು ಶೌರ್ಯ? ಸಿದ್ದರಾಮಯ್ಯನವರು ಎಲ್ಲೋದು? ಇವತ್ತು ಕಾಂಗ್ರೆಸ್ ಒಡೆದ ಮನೆಯಾಗಿದೆ.
ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಇಲಾಖಾ ಏನು ಬಜೆಟ್ ಪೂರ್ವ ತಯಾರಿ ನಡೀತಾ ಇದೆ, ಆ ಸಭೆಯಲ್ಲಿ ಪಾಲ್ಗೊಳ್ಳದಂಗೆ ಅಧಿಕಾರಿಗಳು ಮಾಹಿತಿ ತಗೊಂತದಿರಿ. ಎಲ್ಲಿದೆ ಪವರ್ ಸೆಂಟರ್ ಹೋಗ್ತಾ ಇದೆ, ಶಾಸಕರು ಒಂದ್ ಕಡೆ ಕಚ್ಚಾಟ ನಡೀತಿದೆ. ನಾವ್ ಹೇಳ್ತಾ ಇದೀವಿ, ಬಹುಶಃ ಜನಾದೇಶ ಐದು ವರ್ಷ ಇದೆ. ಅವ್ರು ಯಾರು ಮುಖ್ಯಮಂತ್ರಿ ಹೇಗೆ ಮುಂದುವರಿತಾರೆ, ಯಾರು ಬದಲೆ ಹೊಸ ಮುಖ್ಯಮಂತ್ರಿ ನಮ್ಮ ಸಂಬಂಧದ ವಿಚಾರ. ನಾವ್ ಹೇಳ್ತೇವೆ, ಹಿಂದೆ ವೀರಪ್ಪ ಮೊಯ್ಲಿ ಕಾಲದಲ್ಲಿ ಯಾವ ರೀತಿ ಕಪ್ಪು ಸಾಸ ತಂದು ಹೊಡೆದಾಡಿದ್ರು ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ನಲ್ಲಿ. ಬರೆದಿಟ್ಕೊಳ್ರಿ, ಮುಖ್ಯಮಂತ್ರಿ ಕುರ್ಚಿ ರಸ್ತೆಯಲ್ಲಿ ಹೊಡೆದಾಟ ಹೇಳಿಕೆಗಳು ನಡೀತಾ ಇದಾವೆ. ಮುಂದೆ ಚಾಕು ಚೂರಿ ಸಂಸ್ಕೃತಿ ಬಂದರೂ ಬರ್ಬೋದು. ಕಾಂಗ್ರೆಸ್ ಯಾವತ್ತು ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್, ಕಾಂಗ್ರೆಸ್ಗೆ ಮತ್ತೊಂದು ಹೆಸರು ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ. ಎಲ್ಲ ಇಲಾಖೆಗಳಲ್ಲಿ, ಅಬಕಾರಿ ಇಲಾಖೆಯಲ್ಲಿ ಎಷ್ಟು ಸಾವಿರ ಕೋಟಿ ಭ್ರಷ್ಟಾಚಾರ, ಮೂಡಾಗಣೆದು ವಾಲ್ಮೀಕಿ ಹಗರಣ ಇರ್ಬೋದು. ಇವತ್ತು ಎಲ್ಲ ಇಲಾಖೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತದೆ. ಗೊತ್ತಿದೆ ಅವರಿಗೆ. ಈ ಕಾಂಗ್ರೆಸ್ ಸರ್ಕಾರ ಸಚಿವರುಗಳಿಗೆ, ಶಾಸಕರುಗಳಿಗೆ, ಸ್ವತಃ ಮುಖ್ಯಮಂತ್ರಿಗಳಿಗೆ ಗೊತ್ತು, ಔಟ್ ಗೋಯಿಂಗ್ ಸರ್ಕಾರ ಇದು ಕಾಂಗ್ರೆಸ್. ಹಂಗಾಗಿ ಇರೋವಷ್ಟು ದಿವಸ ಉಂಡು ಹೋದ ಕೊಂಡು ಹೋದ ಅಂತ ಹೊರಟಿದ್ದಾರೆ. ಬಿಜೆಪಿ ಇನ್ಕಮಿಂಗ್ ಅಂತ ಅವ್ರಿಗೆ ಗೊತ್ತಾಗಿದೆ, ಲೂಟಿ ಹೊಡಿತಾ ಇದಾರೆ. ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಕುರ್ಚಿ ಜಗ್ಗಾಟ ಕಿತ್ತಾಟ ನಡೀತಾ ಇದೆ. ಹೈಕಮಾಂಡ್ ದುರ್ಬಲ ಆಗಿದೆ, ದುರ್ಬಲ ಆಗಿದೆ ಹೈಕಮಾಂಡ್. ಹೈಕಮಾಂಡ್ ಹಿಡಿತಾ ಇಲ್ಲ ಇವತ್ತು ಅಂತ ಒಂದು ರೀತಿ ಈ ನರಸತ್ತ ಅಂತ ತಪ್ಪಾಗಲಾರದು ಅಂತ ಹೈಕಮಾಂಡ್ ಮಾತಿಗೆ ಯಾರೂ ಮನ್ನಣೆ ಕೊಡ್ತಲ್ಲ. ಇವತ್ತು ಕರ್ನಾಟಕದ ಇಬ್ಬರು ಹೈಕಮಾಂಡ್, ಒಂದ್ ಕಡೆ ಸಿದ್ದರಾಮಯ್ಯ ಹೈಕಮಾಂಡ್, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್. ಇವ್ರ ಮಾತು ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರು ಕೇಳಬೇಕಾಗಿದೆ. ಇದು ದುರ್ದೈವ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.